ಸೇರಿದಂಥ ಎಲ್ರಿಗೂ ನಮಸ್ಕಾರ. ಹೋದ ವರ್ಷವೂ ನಾನು ನಾವುಡ್ರ ಬಗ್ಗೆ ಮಾತನಾಡಿದ್ದೆ. ಏನು ಮಾತಾಡಿದ್ದೆ ಅನ್ನೋದು ನನಗೆ ನೆನಪಿಲ್ಲ, ನಿಮಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. ನಾವು ಪ್ರತಿ ದಿವಸ ದೇವ್ರ ಪೂಜೆ ಮಾಡ್ತೇವೆ. ಆಸೆ ಆಕಾಂಕ್ಷೆಗಳಿಗೆ ಎಷ್ಟೋ ಇರ್ಬೋದು, ಕಾಮನೆಗಳು, ನಮ್ಮ ಅಭೀಪ್ಸೆಗಳು ಎಲ್ಲವನ್ನೂ ದೇವರ ಹತ್ರ ಕೇಳುವುದಕ್ಕಾಗಿ, ಅಂದರೆ ಒಳಗಿನ ಒಂದು ಸಣ್ಣ ಸ್ವಾರ್ಥ, ಮಕ್ಕಳಿಗೆ ಉದ್ಯೋಗ, ಮಗಳಿಗೆ ಒಳ್ಳೆಯ ಅಳಿಯ, ಇದಾದ ನಂತರ ಮತ್ತೆ ಅಯ್ಯೋ ಮೊಮ್ಮಕ್ಕಳು ಕಾಣಬೇಕು, ಹೀಗೆ ಉತ್ತರೋತ್ತರ ಅಭಿವೃದ್ಧಿಗಾಗಿ, ಆ ಉತ್ತರೋತ್ತರ ಅಭಿವೃದ್ಧಿಯ ಸ್ವಾರ್ಥಕ್ಕಾಗಿ ನಾವು ದೇವರನ್ನು ಪ್ರತಿನಿತ್ಯ ಪೂಜೆ ಮಾಡ್ತೇವೆ. ಆದರೆ 27 ವರ್ಷ ಗತಿಸಿ ಹೋದರೂ ಕಾಳಿಂಗನಾವುಡ್ರನ್ನ ನಾವು ಯಾಕೆ ಸ್ಮರಿಸ್ತಾ ಇದ್ದೇವೆ ಅಂದರೆ, ಒಂದು ರಂಗಭೂಮಿ, ಯಕ್ಷಗಾನ ರಂಗಭೂಮಿ, ಕಾಳಿಂಗನಾವುಡ್ರಂಥ ಒಬ್ಬ ಯುವಕನನ್ನು ಯಕ್ಷಗಾನದಿಂದ ಸ್ವಲ್ಪ ಆಚೆ ಇಟ್ಟರೆ ಕಾಳಿಂಗನಾವುಡ ಎನ್ನುವ ಒಂದು 28 ವರ್ಷದ ಒಬ್ಬ ಯುವಕ, 30-32 ವರ್ಷದ ಒಬ್ಬ ಯುವಕನನ್ನು ನಾವು ಯಾಕೆ ಸಂಸ್ಮರಣೆ ಮಾಡ್ತಾ ಇದ್ದೇವೆ? ಹಾಗಾದರೆ ಅಂಥ ಶಕ್ತಿ ಅವರಲ್ಲಿ ಏನಿತ್ತು? ಎರಡು ರೀತಿ ಬದುಕಿದೆ ನಮ್ಮೆದುರು. ಒಂದು ಮಹಾತ್ಮ ಗಾಂಧಿ ಬದುಕು, ಮತ್ತೊಂದು ನಾಥೂರಾಮ್ ಗೋಡ್ಸೆ ಬದುಕು. ನಾಥೂರಾಮ್ ಗೋಡ್ಸೆ ಯಾರಂತ ಗೊತ್ತಿರಲಿಲ್ಲ. ಅಕಸ್ಮಾತ್ ಗಾಂಧೀಜಿಯವರು ಅವರ ಅನಾರೋಗ್ಯದಿಂದ ತೀರ್ಕೊಂಡಿದ್ದಿದ್ರೆ, ಗಾಂಧೀಜಿಯವ್ರನ್ನ ಕೊಂದದ್ರಿಂದ ನಾಥೂರಾಮ್ ಗೋಡ್ಸೆ ಯಾರಂತ ನಮಗೆಲ್ಲ ಗೊತ್ತು, ಅವನೊಬ್ಬ ಇಂಥವ. ಗಾಂಧೀಜಿಯವರು ದೇಶಕ್ಕಾಗಿ ತಮ್ಮ ಬದುಕನ್ನು ಮುಡಿಪಾಗಿಟ್ಟರು. ಈ ಎರಡರ ಬದುಕಿನಲ್ಲಿ ನಾವು ಯಾವುದನ್ನು ಆರಿಸ್ಕೊಳ್ಬೇಕು? ನಮಗೆ ಬಿಟ್ಟದ್ದು ನಮ್ಮ ಸಂಸ್ಕಾರ, ರಕ್ತ ಸಂಸ್ಕಾರ, ಜನ್ಮ ಸಂಸ್ಕಾರ. ಹಾಗೆ ಯಕ್ಷಗಾನ ಕಲಾವಿದರಲ್ಲಿ ಕಾಳಿಂಗನಾವುಡರಂಥ ಅಭೂತಪೂರ್ವ ವ್ಯಕ್ತಿತ್ವ ಇವತ್ತಿಗೂ ಯಾಕೆ ಕಾಳಿಂಗನಾವುಡರ ಅಭಿಮಾನಿಗಳಲ್ಲಿ ಬೇಡ, ಯಕ್ಷಗಾನದ ಅಭಿಮಾನಿಗಳಲ್ಲಿ ಕಾಳಿಂಗನಾವುಡರ ಹೆಸರು ಚಿರಸ್ಥಾಯಿಯಾಗಿ ನಿಂತಿದೆ. ಅಭಿಮಾನಿಗಳ ಹೃದಯದಲ್ಲಿ ನಾವುಡರು ಯಾಕೆ ನಿಂತಿದ್ದಾರೆ? ಬಹುಶಃ ಹೆಚ್ಚಿನವರಿಗೆ ತಿಳಿದಿದೆಯೋ ಇಲ್ಲವೋ, ತಿಳಿದಿಲ್ಲ ಅಂತ ಹೇಳಿದ್ರೆ ನಾನು ಸ್ವಲ್ಪ ಉದ್ದಟನಾದಾಗ ಆಗ್ತದೆ, ಅದಲ್ಲ, ಖಂಡಿತ ಅಲ್ಲ. ಹಾಗಾದರೆ ಆ ವ್ಯಕ್ತಿಯಲ್ಲಿ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಪ್ರಥಮವಾಗಿ ದೈವದತ್ತವಾದಂಥ ಶಕ್ತಿ, ದೈವಾನುಗ್ರಹ. ಮಗು ಹುಟ್ಟಿದ ಕೂಡಲೇ ಪುರೋಹಿತರು ಹೇಳ್ತಾರೆ ಜಾತಕ ಬರೆಯುವಾಗ, ಇದು ಬಹಳ ಉತ್ತಮವಾದ ಜಾತಕ, ದೈವಾನುಗ್ರಹ ಇದೆ, ಇವನಿಂದ ನಿಮ್ಮ ಕುಲ ಬೆಳೆಯುತ್ತೆ ಅಂಥೇಳಿ. ಅಂಥ ದೈವಾನುಗ್ರಹದಿಂದ ಬೆಳೆದಂಥ ಕೂಸು ಬಲಿಷ್ಠನಾಗ್ತಾ ಆಗ್ತಾ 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 ತನ್ನನ್ನು ತಾನು ಗುರುತಿಸಿಕೊಳ್ಳುವ ಗೋಜಲಿಗೆ ಹೋಗದೆ, ಅಂದರೆ ಪ್ರತಿಷ್ಠೆಯ ಹುಚ್ಚುತನ ಇಲ್ಲದೆ ತನ್ನನ್ನು ತಾನು ಕರಗಿಸಿಕೊಳ್ಳುವುದು ಸಮಾಜದಲ್ಲಿ. ಉದಾಹರಣೆಗೆ ಯಕ್ಷಗಾನ ರಂಗಭೂಮಿಯಲ್ಲಿ ತನ್ನನ್ನು ತಾನು ಬಳಸಿಕೊಳ್ಳುವುದು, ಪಳಗಿಸಿಕೊಳ್ಳುವುದು. ಹಾಗೆ ಕ್ರಮೇಣ ಬೆಳೀತಾ ಬೆಳೀತಾ ಅದರಲ್ಲಿ ಪ್ರಬುದ್ಧನಾಗಿ ತನ್ನ ಹಿಡಿತಕ್ಕೆ ಆ ರಂಗವನ್ನು ತೆಗೆದುಕೊಳ್ಳುವುದು. ಇದು ಎಲ್ಲರತ್ರ ಸಾಧ್ಯವಾದಂಥ ವಿಷಯ ಅಲ್ಲ, ಸಾಧ್ಯ ಆಗುವುದೂ ಇಲ್ಲ. ದೈವಾನುಗ್ರಹ ಇದ್ರೆ ಮಾತ್ರ. ಕಾಳಿಂಗನಾವುಡರಲ್ಲಿರುವ ವಿಶಿಷ್ಟವಾದ ವ್ಯಕ್ತಿತ್ವವೇ ಅದು. ಕಾಳಿಂಗನಾವುಡರಲ್ಲಿ ಮೂರು ಘರಾಣಗಳಿದೆ. ತಂದೆಯವರಾದ ರಾಮಚಂದ್ರ ನಾವುಡರ ಘರಾಣ, ಘರಾಣ ಅಂದರೆ ಶೈಲಿ. ಇನ್ನೊಂದು ನಮ್ಮ ಗುರುಗಳಾದಂಥ ನಾರಾಯಣಪ್ಪ ಉಪ್ಪೂರರ ಶೈಲಿ. ಇನ್ನೊಂದು ವಿಶೇಷವಾಗಿದೆ ಕುಂಜಾಲು ಶೇಷಗಿರಿ ಭಾಗವತರ ಶೈಲಿ. ಕುಂಜಾಲು ಶೇಷಗಿರಿ ಭಾಗವತರ ಶೈಲಿ ಅಂದರೆ ಕುಂಜಾಲು ಶೇಷಗಿರಿ ಭಾಗವತರ ಹತ್ರ ಕಾಳಿಂಗನಾವುಡರು ಹೋದವರಲ್ಲ, ಕಲಿಯುವುದಕ್ಕೋ ಕೇಳುವುದಕ್ಕೋ ವಿಮರ್ಶೆಗೋ ಹೋದವರಲ್ಲ. ಪದ್ಯ ಎಲ್ಲಿಯೋ ದೂರದಿಂದ ಕೇಳಿದವರು ಇರಬಹುದು, ಅಥವಾ ತಂದೆ ರಾಮಚಂದ್ರ ನಾವುಡರಿಂದ ಕೇಳಿದ್ದಿರಬಹುದು. ಆ ಮೂರೂ ಶೈಲಿಯನ್ನು ಒಂದಾಗಿಸಿ 80 ಪೈಸೆ ಅವರದ್ದು, 20 ಪೈಸೆ ಮಾತ್ರ ನಾವುಡ್ರದ್ದು ಹಾಕಿ ರೂಪಾಯಿ ನೋಟನ್ನು ಯಕ್ಷಗಾನ ರಂಗಭೂಮಿಗೆ ಕೊಟ್ಟರು. ಆ ರೂಪಾಯಿ ನೋಟೇ ಕಾಳಿಂಗನಾವಡ ಅನ್ನುವ ಶಕ್ತಿ. ಇದು ಯಾರಿಗೂ ಗೊತ್ತಿಲ್ಲ. ನಾವುಡ್ರ ಹಾಡುವ ಪದ್ಯದಲ್ಲಿ ಈ ಪದ್ಯ ಯಾವ ಯಾವ ಶೈಲಿಯಲ್ಲಿದೆ, ಈ ಪದ್ಯ ಯಾವ ಶೈಲಿಯಲ್ಲಿದೆ ಯಾರಿಗೂ ಗೊತ್ತಿಲ್ಲ. ಆದರೆ ಈ ತ್ರಿಮೂರ್ತಿಗಳಿಗೆ ಆಗಲೇ ಗೊತ್ತು, ಇದು ನಂದು, ಇದು ಉಪ್ಪೂರದ್ದು, ಇದು ಕುಂಜಾಲವರದ್ದು ಅಂಥೇಳಿ. ಅಷ್ಟು ಸುಲಭವಾದ ಕೆಲಸ ಅಲ್ಲ ಮೂರು ಘರಾಣನ ಒಟ್ಟಾಕೋದು. ಉದಾಹರಣೆಗೆ ಹಿಂದೂಸ್ತಾನಿ ಸಂಗೀತದಲ್ಲಿ ಭೀಮಸೇನ್ ಜೋಶಿ ಘರಾಣ, ದೇಶಪಾಂಡೆ ವಸಂತರಾವ್ ದೇಶಪಾಂಡೆ ಅವರ ಘರಾಣ, ಸವಾಯಿ ಗಂಧರ್ವ ಘರಾಣ, ಶ್ಯಾಮಲಾ ಭಾವೆಯವರ ಘರಾಣ, ಹೀಗೆ ಒಂದೊಂದು ಘರಾಣ ಅಭ್ಯಾಸ ಮಾಡಿದವರು ಆದಿಯಿಂದ ಅಂತ್ಯದವರೆಗೂ ಅದೇ ಘರಾಣದಲ್ಲೇ ಇರಬೇಕು, ಇರತಕ್ಕದ್ದು. ಇದು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕಾನೂನು. ಆಮೇಲೆ ಅಪ್ಪಿತಪ್ಪಿಯು ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಘರಾಣನ ಹಾಡಿದ ಅಂತ ಹೇಳಾದರೆ ಮೊದಲಿನ ಅಭ್ಯಾಸ ಮಾಡಿದ ಘರಾಣದ ಶಿಷ್ಯಕೋಟಿ ಅವನ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಘರಾಣ ಬಿಟ್ಟು ಇಂಥ ಘರಾಣ ಹಾಡಿದ್ದಾನೆ ಇಂಥ ಕಾರ್ಯಕ್ರಮದಲ್ಲಿ ಅಂತ ಹೇಳಿ. ಯಕ್ಷಗಾನದಲ್ಲಿ ಅದಿಲ್ಲ. ಆದ್ದರಿಂದಲೇ ಯಕ್ಷಗಾನ ಅನ್ನೋದು ಬಯಲು ವಿಶ್ವವಿದ್ಯಾಲಯ ಅಂತ ಹೇಳಿರುವುದು ಅದಕ್ಕೆ. ಇಲ್ಲಿ ಎಲ್ಲವುದಕ್ಕೂ ಸ್ವಾಗತ ಇದೆ. ರಿಜೆಕ್ಟ್ ಮಾಡಬೇಕಾದ್ದು ನಾವಲ್ಲ, ನೀವು. ನಿಮಗೆ ಯಾವುದು ಬೇಕೋ ಅದನ್ನು ತಗೊಳ್ಳೋದು, ಉಳಿದದ್ದನ್ನು ರಿಜೆಕ್ಟ್ ಮಾಡೋದು. ಕಾಳಿಂಗನಾವಡರಲ್ಲಿರುವಂಥ ಈ ಮೂರು ಶಕ್ತಿ, ಉದಾಹರಣೆಗೆ ಕುಂಜಾಲು ಶೇಷಗಿರಿ ಅವರದ್ದು ಸ್ವಲ್ಪ ದಪ್ಪ ಸ್ವರ. ಲಾಲಿ ಬೂದೆಲೆ ತಾಯೇ ಎನ್ನ ಭಿನ್ನಪವನ್ನು ಅಮ್ಮ ಕೇಳು, ಇದು ಅವ್ರದ್ದಾದರೆ ರಾಮಚಂದ್ರನವ್ರದ್ದು ಲಾಲಿ ಬೂದೆಲೆ ತಾಯೇ ಎನ್ನ ಭಿನ್ನಪವನ್ನು ಅಮ್ಮ ಕೇಳು, ಊ ಉಪ್ಪುರದ್ದು ಲಾಲಿ ಪೂದೆಲೆ ತಾಯೆ ಎನ್ನ ಭಿನ್ನಪವನ್ನು ಅಮ್ಮ ಕೇಳು. ಇದು ಮೂರನ್ನು ಒಟ್ಟು ಮಾಡೋದು ಹೇಗೆ? ಒಂದು ಕೇದಾರಗೌಳ ರಾಗ, ಒಂದು ಘಂಟಾರವ ರಾಗ, ಇನ್ನೊಂದು ಕುಂಭಕಾಂಬೋದಿ ರಾಗ. ಈ ಮೂರನ್ನು ಒಟ್ಟು ಮಾಡಿ ತೋಡಿ ರಾಗದಲ್ಲಿ ಲಾಲಿ ಪೂದೆಲೆ ತಾಯೇ ಎನ್ನ ಭಿನ್ನಪವ ಅಮ್ಮ ಕೇಳು. ರಾಮಚಂದ್ರ ನಾವುಡ್ರನ್ನ ನೆನಪಿಗೆ ತಂದರು. ಆ ಕೇಳಿದವರಿಗೆ ಗೊತ್ತಾಗುತ್ತೆ ಇದು ರಾಮಚಂದ್ರ ನಾವುಡ್ರದ್ದು ಅಂತ ಹೇಳಿ. ಉಪ್ಪುರ್ದು ಲಾಲಿ ಪೂದೆಲೆ ತಾಯಿ, ಉಪ್ಪುರ್ರು ಲಾಲಿ ಪೂದೆಲೆ ತಾಯಿ ಹಿಂಗೆ ತಗೊಂಡಿದ್ದನ್ನು. ಅಂದರೆ ಯಾವ ಶಬ್ದಕ್ಕೆ ಒತ್ತು ಕೊಡಬೇಕು ಮಗ ತಾಯಿಯಲ್ಲಿ ಹೇಳುವುದು. ಲಾಲಿ ಪೂದೆಲೆ ತಾಯಿ, ಈ ರೀತಿಯ ಒಂದು ಅಭೂತಪೂರ್ವವಾದಂಥ ಒಂದು ನಿರ್ಮಾಣ ಮಾಡಿದಂಥವರು ಕಾಳಿಂಗನಾವುಡರು. ಆದ್ದರಿಂದ ನಮ್ಮ ಹತ್ರ ಇದ್ದಾರೆ. ಇದು ಅವರಿಗೆ ದೈವದತ್ತವಾಗಿ ಬಂದಂಥ ಒಂದು ಶಕ್ತಿ. ಇನ್ನೊಂದು ರಂಗಸ್ಥಳವನ್ನು ಆಳುವುದು. ನಾನಿದ್ದಾಗಲೇ ಆಗಿದೆ, ಈಗಷ್ಟೇ ಒಳಗಡೆ ಆ ಕತೆ ಹೇಳಿದ್ದೆ. ಗದಾಯುದ್ಧದ ಧರ್ಮರಾಯ ಆಟ ಮುಗೀತು, ಚೌಕಿಗೆ ಬಂದಾಯಿತು. ನನ್ನ ಹತ್ರ ಮಣಿ ಆ ಧರ್ಮರಾಯನ್ ಮಾಡಿದವನಿಗೆ, ಧರ್ಮರಾಯನಿಗೆ ಬಪ್ಪಗೆ ಹೇಳ ಕರೆದೆ, ಬಂದರು. ಎಂಥ ವೇಷ ನಿಮ್ಮದು? ಧರ್ಮರಾಯ. ಯಾವ ಪ್ರಸಂಗದಲ್ಲಿ ಕೇಳಿದೆ. ಆಟ ಮಂಗಲಾಗಿ ಬಂದಿದ್ದಷ್ಟೇ ಚೌಕಿಗೆ. ಅಲ್ಲಿಗೆ ಅವರು ಕೈಕಾಲು ಬಿಟ್ಟರು, ಇದೇನೋ ಗಂಡಾಂತರ ಕಾದಿದೆ. ಗ ಗ ಹಾ ಗದಾಯುದ್ಧ ಧರ್ಮರಾಯ, ಸಂಧಾನದ್ದಲ್ಲಲ್ಲ ಅಂತ. ಅಲ್ಲಿ ಏನಾಗಿದೆ ಕೇಳಿದ್ರೆ, ಭೀಮ ಮತ್ತು ಕೌರವ ಎದುರಾದಾಗ ಕೇಳಯ್ಯ ಗುರುಕುಲಾಧೀಶ ಸಂತಸದಿ ಪೇಳುವೆ, ಮುಂದೆ ಆದರೆಮ್ಮೈವರು ಒಬ್ಬನ ನೀನು ಸಾಧಿಸು ತಿಂದು ಗೆದ್ದರೆ ಮುಂದೆ ನಾನು ಪಾದಸೇವೆಯ ವಿರಚಿಸುವೆ ತಾವೆಂದು. ಈ ಧರ್ಮರಾಯ ಮಾಡಿದವರು ಏನು ಹೇಳಿದರು ಕೇಳಿದ್ರೆ, ನಮ್ಮ ಇವರಲ್ಲಿ ಯಾರು ಒಬ್ಬರನ್ನ ಗೆದ್ದರೆ ನಾವು ವನವಾಸಕ್ಕೆ ಹೋಗ್ತೇವೆ ಅಂದ. ಇವರು ಅದೇ ಕೇಳಿದರು, ನೀನೇನು ಬೊಗಳದೆ ಅಲ್ಲಿ, ನಾನೇನು ಬೊಗಳದೆ, ನಾನು ಬೊಗಳಿದ್ದಕ್ಕೆ ಏನು ಅರ್ಥ ಕೊಟ್ಟೆ ನೀನು? ನೀವು ವನವಾಸಕ್ಕೆ ಹೋಗೋದಾದ್ರೆ ಇಲ್ಲಿ ಬಂದು ಯಾಕೆ ಹೋಗಬೇಕು, ಇಲ್ಲಿ ಬೆಳಗಾಯ್ತಲ್ಲ ಈಗ ಹೋಗಿಸಿದ ಅಂದ್ರೆ ಅವ್ರ ಮನೆ ಸ್ವಲ್ಪ ಹಳ್ಳಿ, ಆ ಬದಿಗೆ ಹೋಗು ನೀನು. ಮತ್ತು ಕೆಲವು ಭಾಷೆ ನಮ್ಮ ಕುಂದಾಪುರ ಕನ್ನಡದ್ದು. ಅಷ್ಟೊಂದು ಅಸಾಧ್ಯವಾದ ಅರ್ಥಜ್ಞಾನ ಅದು ಕಾಳಿಂಗನಾವುಡ. ಇನ್ನೊಂದು ಭೀಷ್ಮ ವಿಜಯ ಪ್ರಸಂಗ ಮುಂಬೈಯಲ್ಲಿ. ಭೀಷ್ಮ ಅಂಬೆ ಸಾಲ್ವನಿಂದ ಬಂದ ಕೂಡಲೇ ತುಂಬ ಹೊತ್ತು ಮಾತಾಡಿದರು. ತುಂಬ ಹೊತ್ತಂದ್ರೆ ಸಾಧಾರಣ ಒಂದು 40 ನಿಮಿಷ ಮಾತಾಡಿದರು. ಏನು ಮಾತಾಡಿದ್ರು ಅಂತ ಅವರಿಗೂ ಗೊತ್ತಾಗಲಿಲ್ಲ. ಅದರಲ್ಲಿ ಸ್ವಲ್ಪ ವೈಯಕ್ತಿಕ ವಿಷಯಗಳು ಎಲ್ಲ ಬಂತು. ಸುಮ್ಮನಿದ್ರು ಅವರು. ನಂತರದ ಇಡೀ ಆಟದಲ್ಲಿ ಭೀಷ್ಮನಿಗೂ ಅಂಬೆಗೂ ಪದ್ಯವೇ ಇಲ್ಲ.
ಭೀಷ್ಮ ಅಂಬೆ ಪ್ರವೇಶ ಆದ ತಕ್ಷಣ ತಾಳ ಇಟ್ಟರು, ಕೆಳಗೆ ಬಂದು ನಿಂತ್ಕೊಂಡ್ಬಿಟ್ರು. ಈಗ ಹಿಂಗೆ ತಿರುಗಿ ನೋಡಿದಲ್ಲಿ ಮಾತಾಡಿ ಮಾತಾಡಿ ಮಾತಾಡಿ. ಮತ್ತೆಲ್ಲ ಪಾತ್ರಕ್ಕೂ ಪದ್ಯ ಹೇಳಿದ್ದಾರೆ. ಅಕೃತವ್ರಣ ತಗೊಂಡಿದ್ದಾರೆ, ಪರಶುರಾಮನ್ ತಗೊಂಡಿದ್ದಾರೆ. ಎಲ್ಲಿಯವರೆಗೆ ಅಂಬೆ ಮಾಡಿದವನಿಗೆ ಶಿಕ್ಷೆ ಕೇಳಿದರೆ ಎನುತ ಯೋಗಾಗ್ನಿಯಲ್ಲಿ ಅಂಬೆ ದಹಿಸಿಕೊಳ್ಳುವುದಕ್ಕೂ ಪದ್ಯ ಇಲ್ಲ. ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ಭೀಷ್ಮ ನೀನು ಹಾಳಾಗು ಅಂತ ಹೇಳ್ತಾ ಇದ್ದಾಳೆ ಅಂಬೆ. ಇವ್ರದ್ದು ಏನಿಲ್ಲ, ಸುಮ್ಮನಿದ್ದಾರೆ. ಇವರು ತಾಳ ಹೊಡಿದೆ ಮೊದಲೇ ಚಂಡೆಯವರು ಸದ್ದು ಮಾಡುವಾಗಿಲ್ಲ. ಅವರೇ ಸುಮ್ಮನೆ ಹೀಗೆ ಹೇಗೆ ಮಾಡ್ಕೊಂಡಂತೂ ಒಳಗೋದ. ಮರುದಿವಸ ನಾವ್ರ ಹತ್ರ ಕೇಳುವ ಧೈರ್ಯ ಯಾರಿಗಿದೆ? ಸಣ್ಣ ವಯಸ್ಸು, ಆ ವ್ಯಕ್ತಿತ್ವವೇ ಅಷ್ಟೊಂದು ಭೀಕರವಾದ ಮೌನ. ಅವರ ಮೌನವೇ ಎಲ್ಲರನ್ನು ಕೊಲ್ತಿತ್ತು. ಇದು ರಂಗದಲ್ಲಿ ಕಲಾವಿದನಿಗೆ ಕೊಡುವ ಶಿಕ್ಷೆ. ಯಾಕೆ ನೀವು 40 ನಿಮಿಷ ಅಲ್ಲಿ ಟೈಮ್ ವೇಸ್ಟ್ ಮಾಡಿದ್ರಿ, ಯಾವ ವಿಷಯಗಳು ಬರದೆ, ತಾಳಮದ್ದಲೇ ಅಲ್ಲ, ಅನಗತ್ಯ ನಿಮ್ಮ ವೈಯಕ್ತಿಕ ವಿಷಯ ಬಂತು, ಅಡಿಕೆ ತೋಟದ ವಿಷಯ, ತೆಂಗಿನ ತೋಟದ ವಿಷಯ ಎಲ್ಲ ಬಂದಿದೆ ಅಲ್ಲಿ. ಅದಕ್ಕೆ ಇದು ಶಿಕ್ಷೆ. ಇದು ರಂಗದ ಪ್ರಬುದ್ಧತೆ, ರಂಗವನ್ನು ಆಳುವಂಥದ್ದು. ಇನ್ನೊಂದು ದೈವಿದತ್ತವಾಗಿ ಬಂದದ್ದು ಅವರಿಗೆ ಏಕಪಾಠಿ. ಹೊಸ ಪ್ರಸಂಗಗಳೇ ಆಗಲಿ, ಒಂದ್ಸಲ ರಿಹರ್ಸಲಲ್ಲೆಲ್ಲ ನೋಡಿದರು. ನಂತರ 2 ದಿವಸ ಮತ್ತೆ ಆ ಪ್ರಸಂಗ ಪುಸ್ತಕ ಮೇಳದಲ್ಲಿಲ್ಲ. ಪದ್ಮಪಾಲಿ, ಶ್ರೀದೇವಿ ಬನಶಂಕರಿ, ಚಲುವೆ ಚಿತ್ರಾವತಿ, ಎಲ್ಲ ಸಾಲಿಗ್ರಾಮ ಮೇಳದ ಎಲ್ಲ ಹೊಸ ಪ್ರಸಂಗಗಳು 2 ದಿವಸದಲ್ಲಿ 250-300 ಪದ್ಯಗಳು ಅವರ ಬಾಯ್ಪಾಠ. ಇದರ ಹೊರತಾಗಿ ಪೌರಾಣಿಕ ಎಲ್ಲ ಪ್ರಸಂಗಗಳು ಅವರಿಗೆ ಬಾಯ್ಪಾಠ. ಇದೆಲ್ಲ ಶಕ್ತಿ ಕಾಳಿಂಗನಾವುಡರಲ್ಲಿ ಇರುವುದರಿಂದ ಆ ವ್ಯಕ್ತಿ ಇವತ್ತಿಗೂ ನಮ್ಮೊಂದಿಗೆ ಇದ್ದಾರೆ. ಕೇವಲ ಕಾಳಿಂಗನಾವುಡರಾಗಿ ಯಾರು ಹಾಡ್ಬೋದು, ಆ ಸ್ವರತೆ ಉಪಯೋಗಿಸಿದ್ರಾಯ್ತು. ಅದು ಕಳ್ಳ ಸ್ವರವೋ ಜೀವಸ್ವರವೋ ಅಥವಾ ಒರಿಜಿನಲ್ ಇಲ್ಲ. ಒರಿಜಿನಲ್ ಇರುವುದಾದರೆ ನಾವೀಗ ಕಾಣೋದು ರಾಘವೇಂದ್ರ ಮಯ್ಯ ಒಬ್ಬರಲ್ಲಿ. ಆ ಸ್ವರದ ಪಲುಕುಗಳು ಮತ್ತು ಆ ಏರಿಳಿತಗಳು ಸ್ವಲ್ಪ ನಾವು ರಾಘವೇಂದ್ರ ಮಯ್ಯರಲ್ಲಿ ಕಾಣ್ತೇವೆ. ಮತ್ತೆ ಯಾರಲ್ಲೂ ಆ ಸ್ವರದ ಖಚಿತತೆ ಇಲ್ಲ. ಹಾಗಂತ ನಾವುಡ್ರು ಯಾವ ಹಿಂದೂಸ್ತಾನಿ ರಾಗವನ್ನು ಅಭ್ಯಾಸ ಮಾಡಿದವರಲ್ಲ. ಅವರ ಹತ್ರ ಒಂದು ಸಣ್ಣ ಪಾಕೆಟ್ ಟ್ರಾನ್ಸಿಸ್ಟರ್ ಇತ್ತು ಆಗಿನ ಕಾಲದಲ್ಲಿ. ರಾತ್ರಿ 10 ಗಂಟೆಯ ನಂತರ ಮುಂಬೈ ಪೂನಾ ಸ್ಟೇಷನ್ಗಳಲ್ಲಿ ಮರಾಠಿ ಅಭಂಗವಾಣಿಗಳು ಬರ್ತಿತ್ತು. ಅದನ್ನು ಕೇಳುವುದವರು. ಕೇಳಿ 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 ಮಂಗಳೂರು ಆಕಾಶವಾಣಿಯಲ್ಲಿ NN ಮಧ್ಯಸ್ಥ ಅಂತಿದ್ರು ಅವರು, ಹಿಂದೂಸ್ತಾನಿ ಮತ್ತು ಕರ್ನಾಟಕ ಸಂಗೀತದವರು. ಅವರಲ್ಲಿ ಹೋಗಿ ಇದು ಹೀಗೆ ಹಾಡು, ಯಾವ ರಾಗ, ಇದು ಭೀಂಪಲಾಸ್, ಇದಕ್ಕೊಂದು ಈ ಸ್ವರ ಹಚ್ಚಿದರೆ ಬೇರೆ ಆಗ್ತದೆ, ಇದು ಮಾಲ್ಕೌನ್ಸ್, ಇದು ಚಂದ್ರಕೌನ್ಸ್, ಇದು ಶೋಭಾವರಿ, ಅವ್ರ ಹತ್ರ ಹೇಳೋದೇನು ಕೇಳಿದ್ರೆ, ನಂಗೆ ಆ ಸೂಕ್ಷ್ಮದೆಲ್ಲ ಹೇಳಬೇಡಿ ಮಧ್ಯಸ್ಥರೇ, ಅದು ರಗಳಿ ಬರೀ, ಆ ರಿಷಭ ಗಿಷಭ ಎಲ್ಲ ಹೇಳೋಕೆ ಹೋಗಬೇಡಿ. ಉದಾಹರಣೆಗೆ ಹೇಳೋದಾದರೆ ಮಾಲ್ಕೌನ್ಸ್, ನೋಡಿದನು ಬಾಲೆಯನು ಸಗಮ ದನಿಸ ದನಿಸ ದಾರ, ಇದು ಮಾಲ್ಕೌನ್ಸ್. ಆದರೆ ಮಧ್ಯಸ್ಥರು ಏನು ಹೇಳ್ತಾರೆ ಕೇಳಿದ್ರೆ, ಶುದ್ಧ ನಿಷಾದ ಹೆಚ್ಚು ಅಂತ ಹೇಳಿ. ಹಾಗಂದ್ರೆ ಎಂತ ಕೇಳಿದ್ರೆ ಅವರು, ಅಂದರೆ ಚಂದ್ರಕಂಸ ಅಂತ ಹೇಳಬೇಕು ಅವ್ರಿಗಷ್ಟೇ. ನೋಡಿದನು ಬಾಲೆಯನು, ಅದನ್ನು ವಿಭೀಷಣ ನೀತಿಯಲ್ಲಿ ಅವರು ಕ್ಯಾಸೆಟಲ್ಲಿ ಹಾಡಿದ್ದಾರೆ, ಕೇಳಿರ್ಬೋದು ಹಳೆಯ ತಲೆಗಳಿದ್ರೆ. ಬಿಟ್ಟು ಕೊಡು ಜಾನಕಿಯನು ಅಂದರೆ ಅವರು ಉಪಯೋಗಿಸುವ ರಾಗಗಳ ಬಗ್ಗೆ ಎಷ್ಟು ಖಚಿತತೆ, ಅದನ್ನು ಬಿಟ್ಟು ಒಂದು ಸೆಂಟಿಮೀಟರ್ ಒಂದು ನುಗುಲು ಆಚೆ ಈಚೆ ಹೋಗುವುದಿಲ್ಲ. ಒಂದು ಭಯ, ಎಲ್ಲ ಆಚೆ ಈಚೆ ಹೋದರೆ ಮತ್ತೇನಾಗುತ್ತೇನೋ ಅವಾಂತರ ಅಂತ ಹೇಳಿ. ಅದೇ ಶೋಭಾವರಿ ರಾಗ ಮಾಡುವ ಗೌಜಿ ಹೋಗಲಿಲ್ಲ ಅವರು. ತ ತರ ನ ನ ನ ದ ರ ನ ಧ ನ ದ ಮಾಡೋದಕ್ಕೆ ಹೋಗಲೇ ಇಲ್ಲ ಅವರು. ಅದು ಬರೀ ರಗಳೆ, ಅದೆಲ್ಲ ಹೆಚ್ಚು ಕಡಿಮೆ ಆದರೆ ಮತ್ತೆಲ್ಲ ಬೈತೋ ಮಾರಾಯ ಬಾಯಿ ಬಂದಂಗೆ ಸಂಗೀತ ಗೊತ್ತಿದ್ದವರು. ಅಂದರೆ ಸಾಮಾಜಿಕ ಭೀತಿಯೂ ಇತ್ತು. ಒಂದು ರೀತಿ ಎದೆ ಹೊಯ್ಲು ಮಾಡಿ ನಾನು ಹೇಳಿದ್ದೇ ಖರೆ ಅಂತ ಹೇಳುವ ಪ್ರವೃತ್ತಿಯೂ ಅಲ್ಲ. ಅಲ್ಲಿಯವರೆಗೆ ಕಾಳಿಂಗನಾವುಡರ ಪ್ರವೇಶ ಆಗುವವರೆಗೆ ಯಕ್ಷಗಾನದಲ್ಲಿ ಭೀಷ್ಮ ವಿಜಯ ಪ್ರಸಂಗದ ಒಂದು ಯುಗ ಪ್ರವರ್ತಕ ಕಾಳಿಂಗನಾವುಡ. ಧರಣಿಪಾತ್ಮಜ ಧನುಜೇಂದ್ರನ ಕಾಣುತ್ತ ಸ್ಮರಹತಿಯೊಳು ಬಳಲಿ ಶಿರವ ತಗ್ಗಿಸಿ ಕಾಶಿಪತಿಯ ಕುವರಿಯನ್ನ ಕರೆವರು ಅಂಬೆಯೆಂದು. ಈ ಹಾಡು ಧರಣಿಪಾತ್ಮಜೆ ಧನುಜೇಂದ್ರನ ಕಾಣುತ್ತ ಸ್ಮರಹತಿಯೊಳು ಬಳಲಿ ಶಿರವ ತಗ್ಗಿಸಿ ಕಾಶಿಪತಿಯ ಕುವರಿಯನ್ನ ಕರೆವರು ಅಂಬೆ ಎಂದು. ಇದು ಸೀದಾ ಹೇಳ್ತಾ ಹೋಗೋದು, ಟೈಮಿಲ್ಲ. ನಾವುಡರ ಪ್ರವೇಶದ ನಂತರ ಆ ಪ್ರಸಂಗದ ಪದ್ಯಗಳೇ ತನ್ನ ರೂಪಕ್ಕೆ ಹೊಸ ರೂಪ ಬಂದ್ಬಿಡ್ತು. ಧರಣಿಪಾತ್ಮಜೆ ಧನುಜೇಂದ್ರನ ಕಾಣುತ್ತ ಆ ಧರಣಿ ಪಾತ್ಮಜೆ ಧನುಜೇಂದ್ರನ ಕಾಣುತ್ತ ಸ್ಮರಹತಿಯೋಳು ಬಳಲಿ. ಇಲ್ಲಿ ಭೀಂಪಲಾಸ್ ರಾಗದ ಜೀವಸ್ವರವನ್ನು ಸ್ಪಷ್ಟವಾಗಿ ತೋರಿಸಿದ್ದಾರೆ. ನಾನು ಪ್ರಥಮ ಕೇಳಿದಾಗ ಇವರು ಹಿಂದೂಸ್ತಾನಿ ಸಂಗೀತ ಅಭ್ಯಾಸ ಮಾಡಿದ್ರೇನೋ ಅಂತ ಎನಿಸಿದ್ದೆ. ಸ್ಮರಹತಿಯೋಳು ಬಳಲಿ ಆ ಶಿರವ ತಗ್ಗಿಸಿ. ಎಷ್ಟು ಈ ಪದ್ಯಕ್ಕೆ ಅರ್ಥ ಇಲ್ಲ, ಬರೇ ರಂಗದಲ್ಲಿ ನಡೆಯುವ ದೃಶ್ಯ, ಕವಿಯ ಹೇಳಿಕೆ ಪದ್ಯ. ಇದನ್ನು 15-20 ನಿಮಿಷವರೆಗೂ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಾಗೆ ಮಾಡಿಬಿಟ್ಟಿದ್ದು ಕಾಳಿಂಗನಾವಡ ಶಕ್ತಿ. ಅದರ ನಂತರ ಇನ್ನೊಂದು ಪದ್ಯ ಬರುತ್ತೆ, ಅದು ರಾಮಚಂದ್ರ ನಾವಡರು ಯಾವಾಗಲೂ ತಮಾಷೆ ಮಾಡ್ತಿದ್ರು ಅವರಿಗೆ, ಕೂಲಿಗೆಡಸ್ತು ಮಾಡಿ ಇದು ಅಂತ ಹೇಳಿ. ಕೇಳಯ್ಯ ಸಾಲ್ವ ರಾಜೇಂದ್ರ ಎನ್ನಯ ಪಿತ ನಾಳೆ ಎನ್ನನು ಜೇಯರ. ಈ ನಾಳೆ ಅನ್ನೋದು ಒಂದ್ಸಲ ನಾಳೆ ಆಯಿತು, ದೂರ ಹೇಳ್ದಾಗೆ ನಾಳೆ ಪಂಚಮದವರೆಗೆ ಹೋಗಿ ಬಂದಾಯ್ತು ಅವರು. ನಾಳೆ ಎನ್ನನು ಜೇಯರ ಯಾರಿಗಿತ್ತರಲಿ, ಯಾರಿಗಿತ್ತರಿಯಲಿ ನಿನ್ನ, ಅದು ಮನಸ್ಸಿನ ಅನಿಸಿಕೆ. ಈ ಭಾವಸ್ಪಂದನಗಳು ಕಾಳಿಂಗನಾವುಡರ ಹಾಡಿನಲ್ಲಿತ್ತು, ಅವರ ಮನಸ್ಸಿನಲ್ಲಿತ್ತು. ಯಾವುದೇ ಒಂದು ಪ್ರಸಂಗವನ್ನು ಹಾಡುವುದು ಅಥವಾ ಇದು ನನ್ನ ಕೆಲಸ ಅಂತ ಮಾಡ್ತಿದ್ದವರಲ್ಲ, ಸ್ವಂತ ಅನುಭವಿಸಿ ಅದನ್ನು ರಂಗಕ್ಕೆ ಕೊಡ್ತಾ ಇರುವಂಥ ಒಬ್ಬ ವಿಶಿಷ್ಟ ಅಭೂತಪೂರ್ವ ವ್ಯಕ್ತಿಯೇ ಕಾಳಿಂಗನಾವಡ. ಇದೆಲ್ಲ ಶಕ್ತಿ ಅವರಲ್ಲಿರುವುದರಿಂದ 27 ವರ್ಷ ಕಳೆದರೂ ನಮ್ಮೊಂದಿಗೆ ಅವರಿದ್ದಾರೆ. ಇನ್ನೊಂದು ಬಹಳ ವಾತ್ಸಲ್ಯ, ತನ್ನವರು ಅಂತ ಹೇಳುವುದ್ರ ಬಗ್ಗೆ. ಈ ವಾತ್ಸಲ್ಯದಲ್ಲಿ ಎರಡು ಮುಖ ಇದೆ. ಅವರ ತಮ್ಮ ವಿಶ್ವನಾಥನಾವಡ ನಾನು ಪ್ರವೇಶಕ್ಕಿಂತ ಮೊದಲು ಹೆಚ್ಚಿನ ಅವರೊಟ್ಟಿಗಿನ ಎಲ್ಲ ಆಟದಲ್ಲಿರ್ತಿದ್ರು. ನನ್ನ ಪ್ರವೇಶ ಆಗಿ ಒಂದೆರಡು ವರ್ಷ, 78, 77, 78, 79, 80ನೇ ಇಸ್ವಿಯಿಂದ ಮನೆ ಬೆಂಗಳೂರಿಗೆ ಬತ್ತೇನ ಕೇಳಿದ್ರು. ನಾನು ಸ್ವತಂತ್ರ ಅಲ್ಲ, ನಾನು ಗುರು ಆಧೀನ, ಗುರುಗಳು ಹೇಳಿದರೆ ಬರ್ತೆ ಅಂತ. ಉಪ್ಪೂರ್ರವರು ಮಾತಾಡಿದರು. ಬೆಂಗಳೂರಿಗೆ ಹೊರಡುವ ಒಂದು ವಾರ ಮೊದಲು ನಾವುಡ್ರು ಕೇಂದ್ರಕ್ಕೆ ಬಂದಾಗ ಹೇಳಿದ್ದು, ಮಾಣಿ ಸ್ವಲ್ಪ ಹಡಿ ಜಾಸ್ತಿ, ಹಡಿ ಅಂದರೆ ಕುಂದಾಪುರ ಭಾಷೆಯಲ್ಲಿ ಹಡೆ ಅಂದರೆ ಎಂತ ಅಧಿಕ ಪ್ರಸಂಗ ಜಾಸ್ತಿ ನನ್ನ ಬಗ್ಗೆ ಹೇಳಿದ್ದು, ನೀನೇ ಸುಧಾರಿಸ್ಕಣಕ್ಕೆ ಮಣಿ ಅಂತ ಹೇಳಿ ಇಷ್ಟು ಹೇಳಿದರು. ಆಚೆ ಹೋಗುವಾಗ ದುರ್ಗಪ್ಪ ಗುಡಿಗಾರರ ಹತ್ರ ಉಪ್ಪೂರ್ರು ಹೇಳೋದು, ಎರಡೂ ಒಂದೇ, ಒಂದು ದೊಡ್ಡದ ಹತ್ರ ಒಂದು ಸಣ್ಣದು ಕೊಟ್ಟಂಗಾಯ್ತು, ಒಟ್ಟು ದೇವರೇ ಕಾಪಾಡಕ ಬೆಂಗಳೂರನ್ನು ಅಂದಿದ್ರು ಅವರು. ಅಲ್ಲಿಂದ ವಿಶ್ವನಾಥನಾವಡರ ಆಟಕ್ಕೆ ಹೇಳಲಿಲ್ಲ. ಇಲ್ಲಿ ವಿಶ್ವನಾಥನಾವಡ ಖಾಸ ಒಡ ಹುಟ್ಟಿದ ತಮ್ಮ, ಅವರನ್ನು ಆಟಕ್ಕೆ ಹೇಳ್ತಾ ಇರಲಿಲ್ಲ. ಬೊಂಬೈ, ಬೆಂಗಳೂರು ಹಾಗೂ ಮಳೆಗಾಲದ ಎಲ್ಲ ಆಟಗಳಿಗೂ ನನ್ನನ್ನು ಕರೀತಾ ಇದ್ದರು. ಇದರಲ್ಲಿ ಏನು ವಿಶೇಷ ಅಂದರೆ, ಒಡಹುಟ್ಟೇ ಆದರೂ ಬಂಧುವೇ ಆದರೂ ರಂಗಕ್ಕೆ ಏನು ಬೇಕು, ಎಲ್ಲಿ ಪ್ರತಿಭೆ ಇದೆಯೋ ಅದನ್ನು ಗುರುತಿಸುವ ನಿಷ್ಕಲ್ಮಶ ಹೃದಯ.
ನಾನೊಂದು ಒಳ್ಳೆ ಭಾಗವತ, ನನ್ನ ಮಗನೂ ಒಳ್ಳೆ ಚಂಡೆ ಬಾರಿಸ್ತ, ಅವನಿಗೂ ಒಂದು ಹೇಳಿ ಹೇಳುವ ಕುಳುವಾರಿ ಅಲ್ಲ ಅವರು. ನನ್ನ ತಮ್ಮನೂ ಬರಲಿ ಅಂತ ಹೇಳಿ, ಇಲ್ಲ ಅದು ಅವ್ರಿಗೆ ಹೇಳಿ, ಇದು ಇವ್ರಿಗೆ ಹೇಳಿ. ಅಷ್ಟು ಹೃದಯ ಶ್ರೀಮಂತಿಕೆ ಉಳ್ಳಂಥ ಕಾಳಿಂಗನಾವುಡ್ರು 27 ವರ್ಷಗಳ ನಂತರವೂ ರಂಗಭೂಮಿಯಲ್ಲಿ ಅಭಿಮಾನಿಗಳ ಮನಸ್ಸಿನಲ್ಲಿ ನಮ್ಮಲ್ಲಿ ಹಸಿಯಾಗಿ ನಿಂತಿದ್ದಾರೆ. ಕಳೆದ 27ನೇ ತಾರೀಕಿಗೆ ಇದಾಗಬೇಕಿತ್ತು, ಕಾರಣ ನಾನೇ ಆಗದೇ ಇರುವುದಕ್ಕೆ. 24ನೇ ತಾರೀಕಿಂದ 29ರವರೆಗೆ ಬೆಂಗಳೂರು ನನ್ನ ಕಾರ್ಯಕ್ರಮ, ನನ್ನ ಕಲಾ ತಂಡದ ಕಾರ್ಯಕ್ರಮ ನಿಶ್ಚಯ ಆದ್ದರಿಂದ ಇವತ್ತಿಗೆ ಈ ಕಾರ್ಯಕ್ರಮ ನಿಶ್ಚಯ ಆಗಲ್ಪಡ್ತು. 27ಕ್ಕೆ ಬೆಂಗಳೂರಲ್ಲೂ, ಅಲ್ಲಿಯೂ ನಾನು ಇದೇ ಮಾತನ್ನು ಹೇಳಿದ್ದೆ, ಇವತ್ತು ಹರಿಹರಪುರದಲ್ಲಿ ಆಗಬೇಕಿತ್ತು ಕಾಳಿಂಗ ಸ್ಮರಣೆ, ಇವತ್ತಿಲ್ಲೇ ಆಗ್ತಾ ಇದೆ. ಬೆಂಗಳೂರು ಅಭಿಮಾನಿಗಳಿಗೆ ತುಂಬ ಖುಷಿಯಾಗಿದೆ. ಇವತ್ತು ಪುನಃ ಮತ್ತೆ ಕಾಳಿಂಗ ಸ್ಮರಣೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಜೊತೆಗೆ ಮುಂದಿನ ವರ್ಷ ನಿಘಂಟಾಗಿ 27ನೇ ತಾರೀಕಿಗೆ, ಮೇ 27ನೇ ತಾರೀಕಿಗೆ ನಾವು ಕಾರ್ಯಕ್ರಮವನ್ನು ಖಂಡಿತ ಇಲ್ಲಿ ನಾವೆಲ್ಲರೂ ಸೇರಿ ನೆರವೇರಿಸೋಣ. ನಮಸ್ಕಾರ.